Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆ ಜೆಂಟ್ಸ್ ಪ್ಯಾಂಟ್ ಇರುತ್ತಲ್ವಾ, ಅದನ್ನು ಉಪಯೋಗ ಮಾಡಿಕೊಂಡು ನಾವು ಯಾವ ರೀತಿ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಪ್ಯಾಂಟ್ ಇನ್ನೂ ಚೆನ್ನಾಗೇ ಇರುತ್ತೆ, ಬಟ್ ಹಾಕಿ ಹಾಕಿ ಬೇಜಾರಾದವಾಗ ಅಥವಾ ಸ್ವಲ್ಪ ಏನಾದರೂ ಕಲೆ ಏನಾದರೂ ಆದವಾಗ ಹಳೆದಾತು ಅಂತ ಹೇಳಿ ಬಿಟ್ಟೇ ಬಿಡ್ತೀವಿ ಅಲ್ವಾ, ನಮಗಿದು ಬೇಡ ಸಾಕಾಯ್ತಪ್ಪ ಹಾಕಿ ಅಂತ ಹೇಳಿ. ಸೊ ಅಂಥ ಪ್ಯಾಂಟ್ಗಳನ್ನು ನಾವು ಉಪಯೋಗ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ಏನಪ್ಪ ಅಂದರೆ ನೋಡಿ, ನಾನಿವಾಗ ಪ್ಯಾಂಟನ್ನು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಅಳತೆಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು ಅಂದಾಜು ಮೇಲೆ ಇಲ್ಲಿ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಈಸಿ ಫ್ರೆಂಡ್ಸ್, ಕೇವಲ 5 ನಿಮಿಷ ಸಾಕು. 5 ನಿಮಿಷದ ಒಳಗೇ ನೀವು ಈ ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಯಾವ್ಯಾವ ರೀತಿ ರೀಯೂಸ್ ಮಾಡಬಹುದು ಅಂತ ನಾವು ಆಲ್ರೆಡಿ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಬೆಸ್ಟ್ ಔಟ್ ಆಫ್ ವೇಸ್ಟ್ ಆ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಬಹುದು. ನಂತರದಲ್ಲಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾನು ಈಗ ಸೈಡ್ ಭಾಗ ಇತ್ತಲ್ಲ ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನೋಡಿ ನಮಗೆ ಫುಲ್ ಒಂದು ಏಕಾಗಿರುವಂತಹ ಬಟ್ಟೆ ಸಿಗುತ್ತೆ. ನೋಡಿ, ಈಗ ನಾನು ಎರಡನ್ನೂ ಅದೇ ರೀತಿ ಕಟ್ ಮಾಡಿಕೊಂಡು ತೊಗೊಬಂದಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ಸೈಡಿಗೆ ಏನಾದರೂ ಇದ್ದರೆ ಅದನ್ನು ಕೂಡ ಕಟ್ ಮಾಡ್ಕೊಂಬಿಡಿ. ಅದೇನಾದ್ರು ಜಾಸ್ತಿ ಬಂದಿದ್ದರೆ ಒಂದೇ ಲೆವೆಲಲ್ಲಿ ಇರೋ ಹಾಗೆ ಕಟ್ ಮಾಡ್ಕೊಳ್ಳಿ. ನಂತರ ಈ ಪ್ಯಾಂಟ್ ಬಟ್ಟೆಯಲ್ಲಿ ನಾನು ಉಳಿದಿತ್ತಲ್ಲ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ತೆಳುವಾಗಿ, ಜಾಸ್ತಿ ದಪ್ಪ ಏನು ಬೇಡ, ತೆಳುವಾಗಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ನಾವು ಹೊಲಿಗೆ, ನೀವು ಮಿಷನ್ನಲ್ಲಿ ಬೇಕಾದರೂ ಹೊಲಿಗೆ ಹಾಕೋಬಹುದು ಅಥವಾ ಕೈಯಲ್ಲೇ ಕೂಡ ಹೊಲಿಗೆ ಹಾಕ್ಬೋದು. ಮಿಷನಲ್ಲಿ ಹಾಕಿದರೆ ತುಂಬ ದಿನದವರೆಗೂ ಕೂಡ ಬಾಳಿಕೆ ಬರುತ್ತೆ ಅಷ್ಟೇ. ನೋಡಿ, ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈಗ ನಾನು ಇದನ್ನು ಈ ಸಣ್ಣ ಪೀಸ್ ನಾವೇನು ಕಟ್ ಮಾಡಿದ್ವಲ್ಲ ಇದನ್ನು ಫೋಲ್ಡ್ ಮಾಡಿಟ್ಟು ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ. ನಂತರದಲ್ಲಿ ನಾವೇನು ಮುಂಚೆ ಕಟ್ ಮಾಡ್ಕೊಂಡಿದ್ವಲ್ಲ ಈ ಪೀಸನ್ನು ನೋಡಿ ಹೀಗೆ ಉಲ್ಟಾ ಮಾಡಿಕೊಂಡು ಎರಡನ್ನೂ ಕೂಡ ಹೀಗೆ ಉಲ್ಟಾ ಮಾಡ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಮಾಡ್ಕೊಂಡ ನಂತರ ಈ ಬದಿಯಲ್ಲಿ ನಾನೀಗೇನು ತೋರಿಸ್ತಾ ಇದ್ದೇನಲ್ಲ ಇಲ್ಲಿ ಹೊಲಿಗೆ ಹಾಕ್ಕೊಂಡು ಬನ್ನಿ. ಹಾಗೆ ಆ ಸೈಡು ಎರಡೂ ಕಡೆನೂ ಹೊಲಿಗೆ ಹಾಕಿ, ಬಟ್ ಇಲ್ಲಿ ಹಾಕಬೇಡಿ ಆಯಿತಾ. ಹಾಗೆಯೇ ಎರಡೂ ಕಡೆ ಆ ಕಡೆ ಈ ಕಡೆ ಹೊಲಿಗೆ ಹಾಕ್ಕೊಂಡು ಬಂದು ನಂತರದಲ್ಲಿ ಮೇಲ್ಗಡೆ ಇದೆಯಲ್ಲ ಅಲ್ಲೂ ಕೂಡ ಹೊಲಿಗೆ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲಿ ಮಡಚಿ ಆದರೂ ನೀವು ಹೊಲಿಗೆ ಹಾಕ್ಬೋದು ಅಥವಾ ಹಾಗೆ ಕೂಡ ಹೊಲಿಗೆ ಹಾಕ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಆ ಮೂರು ಕಡೆನೂ ಹೊಲಿಗೆ ಹಾಕಿ ತೊಗೊಂಡು ಬನ್ನಿ. ನೋಡಿ, ಇವಾಗ ನಾನು ಆಲ್ರೆಡಿ ಹೊಲಿಗೆ ಹಾಕ್ಕೊಂಡು ಬಂದು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈ ಹ್ಯಾಂಡಲ್ ನಾವೇನು ರೆಡಿ ಮಾಡಿದ್ವಲ್ಲ, ಇದನ್ನು ನಾವು ಸೆಂಟರಲ್ಲಿ ಹೊಲಿಗೆ ಹಾಕ್ಕೊಂಡು ಬರಬೇಕು. ನೋಡಿ, ಈಗ ಆಲ್ರೆಡಿ ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಹೊಲಿಗೆ ಹಾಕೋದೆಲ್ಲ ತೋರಿಸಿದ್ರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ತೋರಿಸಿಲ್ಲ. ನೆಕ್ಸ್ಟ್ ನೋಡಿ, ಇಲ್ಲಿ ಕಾರ್ನರಲ್ಲಿ ಈ ರೀತಿ ನೋಡಿ, ಈ ರೀತಿ ಎರಡೂ ಬದಿಯಲ್ಲೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ನಾನು ಎರಡೂ ಬದಿಯಲ್ಲೂ ಈ ರೀತಿ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನಂತರ ನೀವು ಇದನ್ನು ಸೀದಾ ಮಾಡಿ, ಅಷ್ಟೇ. ಎಷ್ಟು ಈಸಿಯಾಗಿ ನೋಡಿ ಮಾರ್ಕೆಟಿಗೆ ಹೋಗುವಂತಹ ಬ್ಯಾಗು ರೆಡಿ ಆಯಿತು ಅಂತ ಹೇಳಿ. ಇದು ಪ್ಯಾಂಟ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಬಾಳಿಕೆ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ತುಂಬಾ ಹಿಡಿಯುತ್ತೆ ಎಲ್ಲದೂ ಕೂಡ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಅಂಗಡಿಯಲ್ಲಿ ಸಿಗುವ ವಯರಿನ ಬ್ಯಾಗ್ ಇರುತ್ತಲ್ವ, ಅದನ್ನು ಹಿಡ್ಕೊಂಡ್ರೆ ತುಂಬ ಭಾರ ಆದವಾಗ ಕೈಯೆಲ್ಲ ಉರಿ ಬರುತ್ತೆ. ಅದೇ ನಾವು ಮನೆಯಲ್ಲೇ ಈ ಥರ ಸಾಫ್ಟ್ ಬಟ್ಟೆಯಲ್ಲಿ ರೆಡಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.